ಅದು ದಿನ ಮಾಡಿಸ್ಕೊಳ್ತಾ ಇದ್ದೇನೆ ನಾನು.
ಹೇಗೆ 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 ಕೊಂದ್ರು ಆ ಪಾರ್ಥನನ್ನ? ಒಂದೇ ಏಟಿಗೆ ಕಡ್ದು ಚೆಲ್ಲಿದ್ರ ಅಲ್ಲ, ಒಂದೇ ಬಾಣದಿಂದ ಕೊಂದು ಮುಗಿಸಿದ್ರ? ಹೇಗೆ ಹೇಗಾಯ್ತು ಯುದ್ಧ? ಹೇಗಾಯ್ತು?
ಒಳ್ಳೆ ಆಯ್ತು, ಒಳ್ಳೆ ಆಯ್ತು.
ಒಳ್ಳೆದಾಯ್ತು. ಹೇಗೆ ಅಲ್ಲ, ಒಂದು ಅದು ಅಳಿ ದೇವರು
ಓ, ಮನೆಗೆ ಹೋದ, ಕೆಲಸ ಮುಗೀತಲ್ಲ, ಹೋದವ.
ಹಾ ಹೋಗೇ ಬಿಟ್ಟ. ನಾ ಅವನಿಗೂ ಒಂದು ಮಂಗಳಾರತಿ ಮಾಡುವಂತ ಬೇರೆ ತಯಾರು ಮಾಡಿ ಇಟ್ಕೊಂಡಿದ್ದೆ.
ಇಲ್ಲ ಇಲ್ಲ, ಒಬ್ರಿಗೆ ಮಾಡಿದ್ರೆ ಸಾಕು.
ಹೇಗೆ ಕೊಂದ್ರಿ? ಏನಾಯ್ತು ಯುದ್ಧ?
ಅದು ನಾಳೆ ಹೇಳ್ತೇನೆ.
ಹಾ, ನಾನೇ ಹೇಳುದಂತ. ಅಯ್ಯೋ ದೇವ್ರೆ, ಎಲ್ಲ ಹೆಂಗಸರಿಗೆಲ್ಲ ಬರ್ಲಿಕ್ಕೆ ಹೇಳಿದ್ದೆ ನಾನು. ಎಲ್ಲ ನಮ್ಮವರು ಬರುವಂತಹ ಆ ಸಂಭ್ರಮವನ್ನು ನಾವು ಎಲ್ಲ ತುಂಬ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ ನಿಮ್ಮ ಎದುರುಗೊಳ್ಳಿಕ್ಕೆ ಅಂತ.
ಇನ್ನೊಂದು 2 ದಿವಸ ಬಿಟ್ಟು ಹೇಳ್ತೇನೆ.
ಮಾಡುವಂತ ಬಗ್ಗಿದಲ್ಲಿ ಅವನು ತಲೆ ಕಡಿದು ಬಿಡ್ಬೇಕಾಗಿತ್ತು.
ನಾನು ಇಷ್ಟೇ ಮಾಡ್ತಾ ಇದ್ದೆ, ಅವ್ನು ಬಗ್ಗಲಿಲ್ಲ, ಇಷ್ಟೇ ಮಾಡ್ದ ಅವ. ಎಷ್ಟೊತ್ತಿ ಬಗ್ತ
ಅಲ್ಲಿಗೆ ಒಂದು ಬಾಣ ಬಿಟ್ಟು ಬಿಡ್ಬೇಕಾಗಿತ್ತು.
ನಾನು ಕತ್ತಿ ಹಿಡ್ಕೊಂಡು ಹೋಗಿದ್ದೆ,
ಓಹೋ, ಬಾಣ ಹಿಡ್ಕೊಂಡು ಹೋಗಿಲ್ಲ ನೀವು. ನೀವು ಬಾಣ ಬತ್ತಲಿಕ್ಕೆ ಅದು ಯಾವ್ದು ಇರಲಿಲ್ಲ ನಿಮಗೆ.
ಕತ್ತಿ ಹಿಡ್ಕೊಂಡು ಹೋಗಿದ್ದೆ.
ಅಲ್ಲಿ ಕಡಿಬೇಕಾಗಿತ್ತು, ಕೈಯೇ ಕಡಿದು ಬಿಡ್ಬೇಕಾಗಿತ್ತು.
ನಾನು ಕೈ ಹೀಗೆ ಮಾಡ್ಕೊಂಡಲ್ಲ,
ಒಟ್ಟೆ ಹೋಗ್ತಿತ್ತು ಕೈ ತಲೆ ಎಲ್ಲ ಹಿಂಗೆ ಸಾವಿರದ ಹಾಗೆ.
ಅದು ಸಣ್ಣ ಕತ್ತಿ, ಅದು ಇಷ್ಟೆಲ್ಲ ಕಡ್ಲಿ ದೊಡ್ಡ ಕತ್ತಿ ಬೇಕು.
ನೀನ್ ಅಲ್ಲಿ ಯುದ್ಧಕ್ಕೆ ಹೋದದ್ದು ಹಾಗಾದ್ರೆ ಸ್ವಲ್ಪ ಇತ್ತು ಅದು.
ಅದು ಬೆಂಕಿ ಮತ್ತಿದ್ರೆ ಕತ್ತಿ ಕೈ ಹಾಕಿ ನಾ ತಳ್ತೇನೆ, ನೀ ನನ್ನ ಹೆಂಡತಿ ಅಲ್ಲ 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 ಅಲ್ಲ.
ಹೊಟ್ಟೆ ಸುಲಭ.
ಹಾ
ಹೌದು, ನೀ ನಾನು ಹೇಳ್ತಿ ಅಲ್ಲ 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 ಅಂತ 3 ಸಾರಿ ಕೂಗುದು ಕೂಡಲೇ ಸಂಬಂಧ ಕಡಿದು ಹೋಗ್ಲಿಕ್ಕೆ ಅದಿಲ್ಲ ನಮ್ಮಲ್ಲಿ ಕಾನೂನು. ಎಂತದೊಂದು ತಿಳ್ಕೊಂಡ್ರಿ ನೀವು?
ಹಾ
ಅಲ್ಲ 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 ಅಂತ 3 ಸರಿ ಹೇಳ್ಬಿಟ್ರು ಸಂಬಂಧ ಕಡ್ದು ಹೋಗುದಿಲ್ಲ.
ಉಂಟು. ಏ, ನಿನ್ನ ಅಪ್ಪ ಹೇಳಿದ್ದ ಇದು, ಆ ಬಾಣ ನನ್ನದು, ಅದೆಲ್ಲ ಕೊಟ್ಟು ಹೊರಟು ಬಿಟ್ಟು.
ಅಂದ್ರೆ ಏ ದೇವ್ರೇ, ನಾನಿವ್ರು ಬಾ ಅಂತ ಹೇಳಿದ್ದು ಅಯ್ಯೋ ಬಿಟ್ಟಿರುವುದಕ್ಕಾಗುದಿಲ್ಲ ಬಾ ಅಂತ ಕರೀತಾರೆ ಅಂತ.
ಹಾ, ಯಾರನ್ನ?
ಇವ್ರಿಗೆ ಬಂಗಾರದಂತ ಹೆಂಡತು ಹೋದ್ರು ಅಡ್ಡಿಲ್ಲ, ಬಂಗಾರ ಬೇಕು. ಅಬ್ಬಬ್ಬಬ್ಬ, ಬಂಗಾರದ ಆಸೆ ಅಂದ್ರೆ ಎಷ್ಟಿರ್ಬೋದು ಹಾಗಾದ್ರೆ.
ವಿಜಯನನ್ನು ಸಮ್ಮರಿಸುತ್ತಾ ಬಂತೆ ವಿಜಯಲಕ್ಷ್ಮಿಯ ವರಿಸುತ್ತಾ, ವಿಜಯನನ್ನು ಸಮ್ಮರಿಸುತ್ತಾ ಬಂದಿರೆ ವಿಜಯಲಕ್ಷ್ಮಿಯ ವರಿಸುತ್ತಾ, ವಿಜಯದಾರತಿ ಬೆಳಗುವೆ ಓನಲ್ಲ, ವಿಜಯದಾರತಿ ಬೆಳಗುವೆ ನಿಮಗೀಗ ವಿಜಯ ಗೀತೆಯ ಹಾಡುವೆ. ಆ.
ನಮ್ಮ ಯಜಮಾನ ಬರು ಟಿವಿ ನೋಡಿ. ಓಹೋ ಹೋ ಹೋ, ಆ ಮುಖದ ನಗು ಕಂಡ್ರೆ ಅರ್ಥ ಆಗ್ತದೆ ಯಾರಿಗೂ.
ಹೇಗೆ?
ವಿಜಯ ಲಕ್ಷ್ಮಿಯನ್ನು ಕರ್ಕೊಂಡೇ ಬಂದಿದ್ದಾರೆ ಅವರು, ಅನುಮಾನವೇ ಇಲ್ಲ.
ಹೌದೇ, ಕರ್ಕೊಂಡು ಬಂದೆ.
ಹಾಗೆ ಹಾಗೆ ಆ ಪಾರ್ಥನ ರುಂಡ ಮುಂಡ ಚಂಡ ಆ ಒಂದೇ ಶಬ್ದ ಬಂತರ ರೈ ನೀವು ಬಿಟ್ಟ ಬಾಣ ಹೋಗಿ ಕ್ಷಣ ಅಂತೇಳಿ ಅವನ ತಲೆ ಹಾ, ಠಣ.
ಅಲ್ಲೇ ಇರಲಿ, ಅಲ್ಲೇ ಇರಲಿ. ಕ್ಷಣ
ನೀವು ಆ ತಲೆ ಕಡ್ದ ಆವಾಗ ಗಟ್ಟಿನೋ ಅಂತ ತಲೆ ನೆಲಕ್ಕೆ ಬಿದ್ದು ಕೂಡ ಠಣ.
ನಿಂಗೆ ಶಬ್ದ ಕೇಳ್ತಾ?
ಹೇಗೆ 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 ನನಗೆ ಶಬ್ದ ಕೇಳ್ತು ಅದು, ಆದ್ರೆ ಹಾಗೆ ಬರ್ಲಿಲ್ಲ, ಅದು ರೊಯ್ ಅಂತ ಬರ್ಲಿಲ್ಲ, ಬೇರೆ ಬಂತು.
ಶಬ್ದ ಕೇಳ್ತಾ?
ಆದ್ರೆ ಒಂದು ಅದೇ ನಿಮ್ಮ ಬನ್ನಿ, ನನ್ನ ಮಂಗಳಾರತಿ ಹಿಡ್ಕೊಂಡೇ ಇದ್ದೆ ನಾನು ಎಷ್ಟೊತ್ತಿಗೆ ನಿಮ್ಮ.
ಅಯ್ಯೋ, ಅದು ದಿನ ಮಾಡಿಸ್ಕೊಳ್ತಾ ಇದ್ದೇನೆ ನಾನು.
ಹೇಗೆ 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 ಕೊಂದ್ರು ಆ ಪಾರ್ಥನನ್ನ? ಒಂದೇ ಏಟಿಗೆ ಕಡ್ದು ಚೆಲ್ಲಿದ್ರ ಅಲ್ಲ, ಒಂದೇ ಬಾಣದಿಂದ ಕೊಂದು ಮುಗಿಸಿದ್ರ? ಹೇಗೆ ಹೇಗಾಯ್ತು ಯುದ್ಧ? ಹೇಗಾಯ್ತು?
ಒಳ್ಳೆ ಆಯ್ತು, ಒಳ್ಳೆ ಆಯ್ತು.
ಒಳ್ಳೆದಾಯ್ತು. ಹೇಗೆ? ಅಲ್ಲ, ಒಂದು ಅದು ಅಳಿದೇವರು ಎಲ್ಲೂ ಹಾ
ಓ, ಮನೆಗೆ ಹೋದ, ಕೆಲಸ ಮುಗೀತಲ್ಲ, ಹೋದವ.
ಹೋಗೇ ಬಿಟ್ಟ. ನಾ ಅವನಿಗೂ ಒಂದು ಮಂಗಳಾರತಿ ಮಾಡುವಂತ ಬೇರೆ ತಯಾರು ಮಾಡಿ ಇಟ್ಕೊಂಡಿದ್ದೆ.
ಇಲ್ಲ ಇಲ್ಲ, ಒಬ್ರಿಗೆ ಮಾಡಿದ್ರೆ ಸಾಕು.
ಹೇಗೆ ಕೊಂದ್ರಿ? ಏನಾಯ್ತು ಯುದ್ಧ?
ಅದು ನಾಳೆಗೆ ಹೇಳ್ತೇನೆ.
ಹಾ, ನಾನೇ ಹೇಳುದಂತ. ಅಯ್ಯೋ ದೇವ್ರೆ, ಎಲ್ಲ ಹಿಂಸೆಗೆಲ್ಲ ಬರ್ಲಿಕ್ಕೆ ಹೇಳಿದ್ದೆ ನಾನು. ಎಲ್ಲ ನಮ್ಮವರು ಬರುವಂತಹ ಆ ಸಂಭ್ರಮವನ್ನು ನಾವು ಎಲ್ಲ ತುಂಬ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ ನಿಮ್ಮ ಎದುರುಗೊಳ್ಲಿಕ್ಕೆ ಅಂತ.
ಇಲ್ಲ, ಇನ್ನೊಂದು 2 ದಿವಸ ಬಿಟ್ಟು ಹೇಳ್ತೇನೆ.
ಅದೇ ಅದಕ್ಕೆ
ಈ ಸಂತೋಷ ಹೋಗ್ಬಿಡ್ತದಂತ.
ಹೇಗೆ ಏನಾಯ್ತು? ಯುದ್ಧ ಯುದ್ಧ
ಅಯ್ಯೋ, ನಂಗೆ ಶಬ್ದ ಸಿಗುದಿಲ್ಲ.
ಕಂಗಾಲಾಗಿ ಹೋಗಿರ್ಬೇಕು, ಕಂಗಾಲಾಗಿ ಹೋಗಿರ್ಬೇಕು.
ಶಬ್ದ ಹುಡುಕೊಂಡು ಹೇಳ್ತೆ ಆಮೇಲೆ.
ನೀವು ಹೋದ ಆ ಟಿವಿಯನ್ನು ಕಂಡು ಪಾರ್ಥ ಹೆದರಿ ಹೆದರಿ. ಹಾ,
ಹೋಗ್ಬಿಟ್ಟವ, ಹೋಗದವ, ಹೋದವ.
ಎಲ್ಲಿಗೆ? ಯಾಕೆ ಕುದುರೆ ಬಿಟ್ಟೆ ಹೋದ್ನ?
ಅದು ಹೇಳಲೇಬೇಕಾ?
ಯಾವುದು? ಅಯ್ಯೋ, ಕಾತರಳಾಗಿದ್ದೇನೆ ನಾನು,
ಮೈಯೆಲ್ಲ ಕಿವಿಯಾಗಿದೆ ಅಲ್ವೇ?
ಕೇಳ್ತಾ ಇದ್ದೇನೆ ಹಾಗೆ.
ನಾನು ಅಳಿಯ ಇಬ್ಬರು ಒಂದಾಗಿ ಹೋಗಿದ್ದು.
ಹಾ, ಇಬ್ರು ಒಂದಾಗಿ ಹೋಗಿ ಗಾಳಿ ಗಾಳಿ ಬೆಂಕಿ, ಗಾಳಿ ಬೆಂಕಿ.
ಅಳಿಯ ಮುಂದೆ, ಹೌದು, ಉರಿಯುತ್ತಾ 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 ಹೋದ.
ಹೌದು, ಅಗ್ನಿ ಮುಂದೆ ಹೋದ್ರೆ ನೀವು ಹಿಂದೆ ಗಾಳಿ ಹಾಕ್ತಾ ಹೋದ್ರಿ.
ಅವನ ಉರಿತಕ್ಕೆ ನಾ ಹೇಳುದು ಕೇಳು ನೀನು.
ಏನು?
ಗಾಳಿ ಬಿಡುವುದಲ್ಲ, ಗಾಳಿ ಹಾಕುವುದಲ್ಲ, ಅದು ಹೊತ್ತು ಉರಿಯುವುದಷ್ಟೇ.
ಹಾ ಹಾ
ಅವ ಉರಿದಾಗ ಪಾರ್ಥನ ಸೈನ್ಯ ಹಿಡಿ ಭಸ್ಮವಾಗಿ ಹೋಯಿತು.
ಹ್ಮ್ ಹ್ಮ್ ಹೇಗೆ ಹೇಗೆ ಹಾಹಾಕಾರ.
ಎಲ್ಲಿ ನೋಡಿದ್ರು ಹಾಹಾಕಾರ, ಒಬ್ಬಾಟ, ಚೀರಾಟ.
ಹಾ, ಹಾಗ ಆಗ್ಬೇಕು, ಹಾಗ ಆಗ್ಬೇಕು. ಪಾಪಿ ನಮ್ಮ ಹೊಟ್ಟೆ ಉರ್ತದ್ನಲ್ಲ, ಅವನು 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 ಬೊಬ್ಬೆ ಹಾಕ್ಬೇಕು.
ನಾಳೆಗೆ
ಎಂತದು ಇಲ್ಲಿಗೆ ಮುಗಿಸು, ಇಲ್ಲಿಗೆ ಈ ಕತೆ ಮುಗಿಸ ಬಹಳ ಹೇಳಿದ ಹಾಗೆ.
ಇಲ್ಲ ಅಲ್ಲಪ್ಪ, ಮತ್ತು ಉಂಟು.
ಹಾ, ಎಂತದು?
ಆವಾಗ ಪಾರ್ಥ ಶರಣಾದ.
ಹಾ, ಶರಣಾದ.
ಹಾ, ಅಯ್ಯೋ ಕಾಪಾಡು ಅಂತ ಹೇಳ್ದ, ಬೇಡ್ಕೊಂಡು.
ಹಾ, ಬಿಡಬಾರ್ದಿತ್ತು ನೀವು. ಕಾಪಾಡುವಂತ ಬಗ್ಗಿದಲ್ಲಿ ಅವನು ತಲೆ ಕಡಿದು ಬಿಡ್ಬೇಕಾಗಿತ್ತು.
ನಾನು ಒತ್ತೆ ಮಾಡ್ತಾ ಇದ್ದೆ, ಅವ ಬಗ್ಗಲಿಲ್ಲ, ಇಷ್ಟೇ ಮಾಡ್ದ ಅವ.
ಹಾ ಹಾ, ಅಲ್ಲಿಗೊಂದು ಬಾಣ ಬಿಟ್ಟು ಬಿಡ್ಬೇಕಾಗಿತ್ತು.
ಎಷ್ಟೊತ್ತಿ ಬಗ್ತ ನಾನು ಕತ್ತಿ ಹಿಡ್ಕೊಂಡು ಹೋಗಿದ್ದೆ,
ಓಹೋ, ಬಾಣ ಹಿಡ್ಕೊಂಡು ಹೋಗಿದ್ರ ನೀವು? ನೀವು ಬಾಣ ಬತ್ತಲಿಕ್ಕೆ ಯಾವ್ದು ಇರಲಿಲ್ಲ ನಿಮಗೆ.
ಕತ್ತಿ ಹಿಡ್ಕೊಂಡು ಹೋಗಿದ್ದೆ.
ಅಲ್ಲಿ ಕಡಿಬೇಕಾಗಿತ್ತು, ಕೈಯೇ ಕಡಿದು ಬಿಡ್ಬೇಕಾಗಿತ್ತು.
ನಾನು ಕೈ ಹೀಗೆ ಮಾಡ್ಕೊಂಡಲ್ಲ,
ಒಟ್ಟು ಹೋಗ್ತಿತ್ತು ಕೈ ತಲೆ ಎಲ್ಲ ಹಿಂಗೆ ಸಾವಿರದ ಹಾಗೆಯ.
ಅದು ಸಣ್ಣ ಕತ್ತಿ, ಅದು ಇಷ್ಟೆಲ್ಲ ಕಡ್ಲಿಕ್ಕೆ ದೊಡ್ಡ ಕತ್ತಿ ಬೇಕು.
ನೀವಂತ ಯುದ್ಧಕ್ಕೆ ಹೋದದ್ದು ಹಾಗಾದ್ರೆ ಸ್ವಲ್ಪ ಹೋದದ್ದ?
ಅದು ಬೆಂಕಿ ಬೆಂಕಿ ಉಂಟಲ್ಲ.
ಹುಲ್ ಕೊಯ್ಲಿಕ್ಕೆ ಹೋದದ್ದು ನೀವು. ಎಂತ ಬೆಂಕಿ ಉಂಟು.
ಹಾ, ನನ್ನ ಯೋಚನೆ ಏನು, ಅವನು ಜುಟ್ಟಿಡು ಕತ್ತರಿಸಬೇಕು ಅಂತ. ಅವ ಸಣ್ಣ ಸಾಕಲ್ಲ.
ನಿಮ್ಗೆ ಆ ಕಾರಣ ಹುಲ್ಲು ಕೊಯ್ದು ಕೊಯ್ದು ಅಭ್ಯಾಸ ಆಗೋಗಿದೆ. ಯುದ್ಧ ಮಾಡದೇ ಏನು?
ಆಮೇಲೆ ಕೇಳು, ಶರಣಾದ. ಯಾರಿಗೆ ಶರಣಾದ?
ಯಾರಿಗೆ
ಪಾರ್ಥ ಅಗ್ನಿಗೆ ಶರಣಾದ.
ಯಾರಿಗಾಗಿ ಶರಣಾದ್ನಲ್ವ, ನಮ್ಮ ಕಡೆಯಿಂದ ಹೋದದ್ದಲ್ವಾ?
ಹೌದು, ವಿರೋಧಿ ಶರಣಾದ ಬಳಿಕ ಮತ್ತೆ ಅಂತ ಬೇಕೆ? ಬಂದ್ಬಿಟ್ರು ನಾವು.
ಎಂತದ್ದು?
ತಡಿಯೇ ಹೇಳ್ತೇನೆ. ಶರಣಾದ, ಕಾಪಾಡಬೇಕು ಅಂತ ಹೇಳ್ದ.
ಶರಣಾದ.
ಅಗ್ನಿಗೂ ಅವನಿಗೂ ನಾಲ್ಕು ಮಾತಾಯ್ತು. ನನ್ನ ಕರೆದ ಅಗ್ನಿ, ಮಾವ ಬಾ ಅಂತ. ನಾವು ಹೋದೆ.
ಹರಕೆಯ ಕುರಿ ಹಾಗೆ ತಲೆ ಹಿಡ್ಕೊಂಡಿದ್ದೇನ, ಕೊಡಿರಿ ಪಾರ್ಥನ್ ತಲೆ ಅಂದ.
ಇಲ್ಲ, ನೀನ್ ನೆನಪು ಮಾಡ್ಕೊಂಡು ಹೋದೆ ನಾನು. ಎಷ್ಟೊತ್ತಿಗೆ ಆ ಪಾರ್ಥನ ತಲೆ ತೋರಿಸೋದು ಇವಳಿಗೆ ಅಂತ.
ಅಂದ್ರೆ ನನ್ನ ತಲೆ
ನಿನಗೆ ಹಿಡ್ಕೊಂಡು ತೋರಿಸ್ಬೇಕು ಅಂತ.
ತಲೆ ಹಿಡ್ಕೊಂಡು ಬಂದ್ರ ಮತ್ತೆ ತಲೆ.
ಹಾ, ಇಲ್ಲಿ ಹಿಡ್ಕೊ ಬರಲ್ಲ, ಅದು ಅಲ್ಲೇ ಉಂಟು, ಅವನ ಮುಂಡದ ಮೇಲೆ ಉಂಟು.
ಅಲ್ಲೇ ಬೇಯ್ಲಿಕ್ಕೆ.
ಆಮೇಲೆ ಅಗ್ನಿ ಹೇಳ್ದ, ಕಪ್ಪಗಾಣಿಕೆ ಕೊಡು, ಸ್ನೇಹಿತನಾಗು, ಬದುಕು ಅಂತ ಹೇಳ್ದ.
ಏನಂತ? ಯಾರಿಗೆ?
ನನ್ನಲ್ಲಿ ಹೇಳ್ದ, ನಾನ
ನೀವು ಸಿಟ್ಟು ಬಂತು ನಿಮಗೆ.
ನಾನ ಹ್ಞೂ ಅಂದೆ.
ಬಿಟ್ರೆ ಅಂದ್ರೆ
ಈಗ ಕಪ್ಪಗಾಣಿಕೆ ಕೊಟ್ಟು ಅವನ ಸ್ವಾಮಿತ್ವ ಒಪ್ಕೊಂಡು ಬಂದೆ.
ಬಂದ್ರೆ
ಸೀಳದರ್ಜುನನ ಶಿರವ, ಸೀಳದರ್ಜುನನ ಶಿರವ, ಸತ್ಯ ಪಡೆದಾಡುವಿರೆ ಸುಖದಿ ಪುರವ, ಸತ್ಯ ಪಡೆದಾಡುವಿರೆ ಸುಖದಿ ಪುರವ, ಓಡಿ ತಿರುಗುವ ಶಿಲ್ಪವ ಅಗ್ರಶೀಳಿನ
ನಾಚಿಕೆ ಆಗುದಿಲ್ಲ ನಿಮಗೆ ಕೇಳ್ತೇನೆ. ಅದಲ್ಲದೆ ಹೋದ್ರೆ ಅರಿಯದ ಆ ಪಾರ್ಥನ ಶಿರವನ್ನು ಅರಿಯದೆ ಸಖ್ಯವನ್ನು ಬೆಳೆಸಿಕೊಂಡು ಬಂದಿದ್ದೇನೆ ಅಂತ ಹೇಳ್ತಿರಲ್ಲ, ನೀವು ಕಂಡು ಸಾಕು ಹೇಳ್ತೇನೆ, ನೀವು ಕಂಡು ಸಾಕು ಹೇಳ್ತೇನೆ.
ಇಷ್ಟು ವರ್ಷ ಆದ್ರೂ ಗೊತ್ತಾಗ್ಲಿಲ್ಲ ಕೇಳ್ತಾರೆ.
ಅದಲ್ಲ, ಅದಲ್ಲದೆ ಹೋದ್ರೆ ನಮ್ಮ ಮಗನಿಗೆ ಮರಣವನ್ನು ತಂದಿರುವಂತಹ ಆ ಪಾಪಿ ಪಾರ್ಥನನ್ನ ಬಿಟ್ಟು ಅವನ ಜೊತೆಗೆ ಸಖ್ಯ ಮಾಡಿಕೊಂಡು ಬಂದಿರುವಂತಹ ನೀವು ಬದುಕಿದ್ದ ಏನು ಪ್ರಯೋಜನ? ಸಾಯಬೇಕಾಗಿತ್ತು ಅಂತ ಹೇಳಿದ್ರು.
ಸತಿಯ ಮಾತನ್ನು ಕೇಳಿ ಧರಣಿಪ,
ಓಹೋ,
ಸತಿಯ ಮಾತನ್ನು ಕೇಳಿ ಧರಣಿಪ, ಕಥೆಯನ್ನು ಪೇಳ್ದ ತೊಲಗಲೇ ರಾಕ್ಷಸಿ.
ತೊಲಗಲೆ!
ಕ್ಷಿತಿಯ ಹೆಣ್ಣಿನ ರೀತಿ ಅಲ್ಲ ರಕ್ತ ಪಿಪಾಸಿನಿ.
ಎಷ್ಟು ಮಾತಾಡ್ತೀಯ ನೀನು?
ಬರೀ ಹೆಂಡತಿ ಹತ್ರ ಜೋರು ಮಾಡುದೇ ಎಂತದ್ದು?
ಮೊದಲು ಹೆಂಡತಿ ಗಂಡಾಗ್ಬೇಕು, ಆಮೇಲೆ ಊರಿಗೆ ಗಂಡಾಗಬೇಕು. ನಾನು ಪ್ರಥಮ ಹೆಜ್ಜೆ ಇಟ್ಟಿದ್ದೇನೆ, ಹೆಂಡತಿ ಗಂಡಾಗುವ ಹೆಜ್ಜೆ. ಈಗ ಏನೇ ನೀನು ಪಾರ್ಥನ ಶಿರ ತೀಳ್ತೀಯ,
ಈಗ ಹೆಜ್ಜೆ ಇಡು. ಏನು? ಹೌದು, ನಾ ಹೋಗ್ತೇನೆ, ನಾ ಕಟ್ಕೊಂಡ್ ಬರ್ತೇನೆ.
ನನ್ನಲ್ಲಿ ಆಗಲಿಲ್ಲ ಎಂಬ ಕಾರಣಕ್ಕೆ ನಾನು ಗಂಡಲ್ವಾ? ಉಜಾಯ್,
ಎಂತ ಮಾರಿ ನಂದದು ಮತ್ತೆಂತದ್ದು?
ಹೆಣ್ಣಲ್ಲ ನೀನು, ಹೆಣ್ಣು ರೂಪದ ರಕ್ಕಸಿ ನೀನು.
ನಾ ರಕ್ಕಸಿಯ? ಹೌದು.
ಹೆಣ್ಣಲ್ಲ ನಾನು ಕೇಳು, ಹೆಣ್ಣಲ್ಲ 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 ನಾನು ಕೇಳು, ಪ್ರತಿಕಾಲ ಬಿಟ್ಟೇನು ಶಾಲೆ ನಾನು.
ಹೆಣ್ಣಲ್ಲ, ಹೆಣ್ಣಲ್ಲ, ಹೆಣ್ಣು ಹುಲಿಯಾಗಿದ್ದೇನೆ, ಹೆಮ್ಮಾರಿ ಆಗಿದ್ದೇನೆ.
ಹೌದು ಹೇಳುವುದಿಲ್ಲ. ಹೋಲಿಯಲ್ಲ ನರಿ ನೀನು.
ಹಾ, ಎಂತದ ನೀವೊಂದು ಗಂಡ, ಆ ಮೀಸೆ ತೆಗೀರಿ, ಕೈಗೆ ಬಳೆ ಹಾಕೊಳ್ಳಿ, ಮನೆ ಕೂತ್ಕೊಳ್ಳಿ.
ಹಾ,
ನಾನು ನಾನು ನನ್ನ ಮಗನ ಮರಣದ ಪ್ರತೀಕಾರವನ್ನ ತೀರಿಸಿಕೊಳ್ತೇನೆ, ತೀರಿಸಿಕೊಳ್ತೇನೆ.
ಜ್ವಾಲ!
ಏನು?
ಏನ ಇಷ್ಟು ಕಾಲ ನೀನು ಹೇಳಿದ್ದನ್ನು ಕೇಳಿದೆ, ಕಾರಣ ಏನು?
ಹಾ ಹಾ,
ಸಂಸಾರ ಹಾಳಾಗಬಾರದು ಎಂಬ ಕಾರಣಕ್ಕಾಗಿ ಕೇಳಿ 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 ಸಾಕಾಗಿ ಹೋಯ್ತು ನನಗೆ.
ಓಹೋ, ಎಂತ ಸಂಸಾರ? ಮಗ ಸತ್ತೋದ್ಮೇಲೆ ಇನ್ನೆಂತ ಸಂಸಾರ?
ಬಾಗಬಹುದು ಎಲ್ಲಿವರೆಗೆ?
ಹ್ಮ್
ಭೂಮಿಯವರೆಗೆ ಬಾಗಬಹುದು, ಆಮೇಲೆ ಬೀಗಲೇಬೇಕು.
ಹ್ಮ್ ಅಂದ್ರೆ
ಮನೆಯ ಮರ್ಯಾದೆ ಬೀದಿಯ ಪಾಲಾಗಬಾರದು ಎಂಬ ಕಾರಣಕ್ಕಾಗಿ ಮೌನವಾದೆ.
ಹ ಹ
ನೀ ಹೇಳಿದ್ದಕ್ಕೆಲ್ಲ ಹ್ಞೂ ಅಂತ ಹೇಳಿದೆ. ಕಾರಣ ಏನು?
ಏನು?
ಮದುವೆ ಹೇಗೆ ಆಯ್ತು, ಇನ್ನು ಬದುಕಬೇಕಲ್ಲ ಹೇಗಾದ್ರು ಅಂತ.
ಹ ಓಹೋ, ಹ ಹ
ಇನ್ನು ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಿನ್ನನ್ನು ಇಷ್ಟು ಕಾಲ ಹೆಣ್ಣು ಅಂತ ತಿಳ್ಕೊಂಡಿದ್ದೆ.
ಹೆಣ್ಣಲ್ಲ, ಹೆಮ್ಮಾರಿ ನಾನು.
ಗೊತ್ತಾಯ್ತು, ಈಗ ಗೊತ್ತಾಯ್ತು, ಗೊತ್ತಾಗೋ ಹೊತ್ತಾಯ್ತು ಅಷ್ಟೇ.
ಹಾ ಹಾ, ಅಯ್ಯಯ್ಯ, ಅದಕ್ಕೆ ಹೌದು.
ಹಾ, ಏ ಹೆಮ್ಮಾರಿ, ನಮ್ಮಂತವರ ಮನೆಯಲ್ಲಿ ಹೆಣ್ಣು ಮಾತ್ರ ಇರಬೇಕು, ಹೆಮ್ಮಾರಿಗೆ ಸ್ಥಳ ಇಲ್ಲ.
ಹಾ ಹಾ,
ತೊಲಗು ಮಮ ಗ್ರಹದಿಂದ
ಈಗಲೇ ಹೊರಟೆ.
ಈಗಲೇ ಹೊರಟೆ ಇಲ್ಲಿಂದ ನೀಗಲೇ ಹೊರಟೆ, ಈಗಲೇ ಹೊರಟೆ ಇಲ್ಲಿಂದ ನೀಗಲೇ ಹೊರಟೆ.
ನೀವು ಇರುವಂತ ಹೇಳಿದ್ರೆ ನಾನು ಇರುವುದಿಲ್ಲ, ಹೊರಟೆ ಈಗಲೇ.
ನೀ ಹೋಗ.
ನಿಮ್ಮಿಂದ ಆಗುದಿಲ್ಲ ಅಂತ ನನಗೆ ಈಗ ಅರ್ಥ ಆಯ್ತು.
ಏ,
ನನ್ನ ಮಗನ ಸಾವಿಗೆ ಕಾರಣನಾಗಿರುವಂತಹ ಪಾರ್ಥನ ರುಂಡ ಮುಂಡ ಬೇರಾಗತ್ತನ್ನು ನೋಡಿದೆ. ನನಗೆ ಸಮಾಧಾನವೇ ಇಲ್ಲ, ನಾನು ಕಣ್ಣು ಮುಚ್ಚುವುದಿಲ್ಲ, ನಾನು ನಿದ್ರೆಯೂ ಮಾಡುವುದಿಲ್ಲ, ಏನು ಮಾಡು ಹೋಗ್ತೇನೆ.
ನೀ ಏನು ಮಾಡಬೇಡ, ಮೊದಲು ಇಲ್ಲಿಂದ ಹೋಗು. ಹಾ, ಏನು ಹೊರಡೆ?
ಆದ್ರೆ ಈಗಲೇ ಹೊರಟೆ ಅಂತ ಹೇಳಿದ್ನಲ್ಲ, ಈ ಕ್ಷಣವೇ ಹೊರಟೆ.
ಮತ್ತಿದ್ರೆ ಕತ್ತಿ ಕೈ ಹಾಕಿ ನಾ ತಳ್ತೇನೆ.
ಹೊರಟ ಸುಲಭ.
ನೀನು ಹೆಂಡತಿ ಅಲ್ಲ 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 ಅಲ್ಲ. ಹಾ,
ಹೌದು, ನೀ ನಾನು ಹೇಳ್ತಿ ಅಲ್ಲ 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 ಅಂತ 3 ಸಾರಿ ಕೂಗುದು ಕೂಡಲೇ ಸಂಬಂಧ ಕಡಿದು ಹೋಗ್ಲಿಕ್ಕೆ ಅದಿಲ್ಲ ನಮ್ಮಲ್ಲಿ ಕಾನೂನು. ಎಂತದಂತ ತಿಳ್ಕೊಂಡ್ರಿ ನೀವು? ಅಲ್ಲ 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 ಅಂತ 3 ಸರಿ ಹೇಳ್ಬಿಟ್ರು ಸಂಬಂಧ ಕಡಿದು ಹೋಗುದಿಲ್ಲ. ಹಾ, ನಾವು ಕರಿಮಣಿ ಕಟ್ಟಿ ನನ್ನನ್ನು ಸತ್ಯ ಅಂತ ಕರ್ಕೊಂಡು ಬಂದಿದ್ದೀನಿ ನೀವು, ನೆನಪಟ ನಿಮಗೆ?
ನನಗೆ ನೆನಪುಂಟೆ.
ಹಾ, ನೆನಪಿದ ಮೇಲೆ ಮತ್ತೆ ಹುಯ್ಯು ಹೋಗು ನೀನು ಅಂತ ಹೇಳ್ಬಿಟ್ರೆ ಆಗ್ತದ? ಹೋಗ್ತೇನೆ ನಾನಾದ್ರೂ.
ಆ ಮದುವೆ ಕಾಲಕ್ಕೆ ಮೂರ್ಛ ಹೇಳಿದ ನನಗೆ ನೆನಪುಂಟು ನನಗೆ.
ಹಾ, ಎಂತದ್ದು ಮೂರ್ಛ?
ಹೌದು, ಧರ್ಮೇಚ ಅರ್ಥೇಚ ಕಾಮೇಚ ಹೇಳಿದ ನೆನಪುಂಟು ನನಗೆ.
ಹೌದು, ನಿಮ್ಗೆ ಸಾಕಾಗ್ಲಿಲ್ಲಲ್ಲ ಅದು. ಹಾ ಹಾ, ಅದೇ
ಮೂರ್ಛ ಅದು ಹೇಳಿದ ಸಂಕಷ್ಟಕ್ಕೆ ಇಷ್ಟ ಆಗಿದ್ದು ನನಗೆ.
ಹೌದಾ? ಹಾಗೆ ಹೇಳಿದವ್ರು ಈಗಂತ ಹೇಳುದು ಹೋಗಂತ.
ನೀನು ಸಪ್ತಪದಿ ತುಳಿಬೇಕಾದ್ರೆ ನಾನು ಹಿಂದಿದ್ದೆ, ಬಹುಶಃ ಆವತ್ತು ಒಂದೇ ನನ್ನ ಹಿಂದಿರುವುದು ನೀನು.
ಹಾ ಹಾ, ಆಮೇಲೆ
ಅದ್ರ ಮೇಲೆ ಉಳಿದ ಎಲ್ಲ ದಿವಸ ನಾನು ಮುಂದೆ ಇರುವುದು ನೀನು. ಮತ್ತೆ ಇರ್ಲಿಕ್ಕೆ ಹಾ,
ನಾ ಮುಂದೆ ಬಂದದ್ದಲ್ಲ, ನೀನ್ ಹಿಂದೆ ಹೋದದ್ದು. ನಾನೆಂತ ಮಾಡ್ಲಿ ಅದಕ್ಕೆ?
ಅಲ್ಲವೇ ಅಲ್ಲ.
ಈಗಲೇ ಹೋಗ್ತೇನೆ, ಹೋಗಿ ಪಾರ್ಥನ ಶಿರವನ್ನ ನಾನ್ ಕಡಿತೇನೆ.
ಹೋಗೆ ಹೋಗು.
ನಂಗೆ ಗೊತ್ತಿಲ್ವ, ನಮ್ಮ ಯಜಮಾನ್ರು ಅಷ್ಟಂದ್ರೆ ಇಷ್ಟು ವರ್ಷ ಸಂಸಾರ ಮಾಡ್ಲಿಲ್ವಾ, ಎರಡು ಮಕ್ಕಳು ಹೆತ್ತುಕೊಡ್ಲಿಲ್ವಾ, ಹೋಗು ಅಂತ ಸಿಟ್ಟಿನ ಬರದಲ್ಲಿ ಹೇಳಬಹುದು. ಹಾಗಷ್ಟು ಸುಲಭಕ್ಕೆ ಬಿಟ್ಟಿರ್ಲಿಕ್ಕೆ ಆಗುದಿಲ್ಲ, ನಂಗೆ ಗೊತ್ತುಂಟು.
ಏನು ನಂಗೆ ತುಂಬ ಆಭರಣ ಉಂಟು.
ಏನು ಹೋಗುದು ಬೇಡ. ಹ್ಮ್
ಏ ನಿನ್ನ ಅಪ್ಪ ಹೇಳಿದ್ದ ಇದು ಆಭರಣ ನನ್ನದು, ಅದೆಲ್ಲ ಕೊಟ್ಟು ಹೊರಟು ಬಿಟ್ಲು.
ಅಂದ್ರೆ ಏ ದೇವ್ರೇ, ನಾನಿವ್ರು ಬಾ ಅಂತ ಹೇಳಿದ್ದು ಅಯ್ಯೋ ಬಿಟ್ಟಿರುವುದಕ್ಕಾಗುದಿಲ್ಲ ಬಾ ಅಂತ ಕರೀತಾರೆ ಅಂತ.
ಹಾ, ಯಾರನ್ನ?
ಇವ್ರಿಗೆ ಬಂಗಾರದಂತ ಹಿಂಡ್ತು ಹೋದ್ರು ಅಡ್ಡಿಲ್ಲ, ಬಂಗಾರ ಬೇಕು. ಅಬ್ಬಬ್ಬಬ್ಬ, ಬಂಗಾರದ ಆಸೆ ಅಂದ್ರೆ ಎಷ್ಟಿರ್ಬಹುದು ಹಾಗಾದ್ರೆ? ಬಂಗಾರದ ಆಸೆ ಅಂದ್ರೆ ಎಷ್ಟಿರ್ಬಹುದು ಇವರಿಗೆ? ಯಾರಿಗೆ ಬೇಕು ನಿಮ್ ಬಂಗಾರ?
ಏ ನಂಗೆ ಇಷ್ಟು ದಿನ ಗೊತ್ತಿತ್ತು ಹೆಂಡತಿಯೇ ಬಂಗಾರ ಅಂತ ತಿಳ್ಕೊಂಡೆ.
ಎಂತದ್ದು?
ಇದು ಬೆಲೆ ಇರೋದು ಬಂಗಾರವೇ ಅಲ್ಲ, ಇದು ಕರ್ಮ ತೀರ್ಲಿಕ್ಕೆ.
ಎಂತ ಬಂಗಾರ? ಯಾರಿಗೆ ಬೇಕು? ಯಾರಿಗೆ ಬೇಕು ನಿಮ್ ಬಂಗಾರ?
ಈ ಬಂಗಾರ ಕತ್ತು ಎಷ್ಟು ಬೆಲೆ ಉಂಟು.
ಯಾರಿಗೆ ಬೇಕು ಬಂಗಾರ? ನಿಮ್ಮ ಬಂಗಾರ ನಿಮ್ಮ ತಲೆ ಮೇಲೆ ಇಟ್ಕೊಳ್ಳಿ.
ವಿಚಾರ ಮಾಡುವೆ, ಮತ್ತೊಬ್ರಿಗೆ ಕೊಡ್ಬೇಕಂತ ಇದು
ಬಿಸಾಡ್ಬೇಡ. ಯಾರಿಗೆ ಬೇಕು? ಎಷ್ಟು ಬಂಗಾರ ಇದ್ರೆ ನೀವು ತಿನ್ಲಿಕ್ಕೆ ಆಗ್ತದ ಅದನ್ನ? ಯಾರಿಗೆ ಮತ್ತೊಬ್ರಿಗೆ ಕೊಡುದ?
ಬಂಗ. ಹೌದು.
ಮತ್ತೊಬ್ರಿಗೆ ಇವ್ರೆ ಓ ಕೊಡ್ಲಿಕ್ಕೆ ಮತ್ತೊಬ್ಬನ ತಯಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವ್ರು ಈಗಲೇ. ನಂಗೆ ಗೊತ್ತಾಯ್ತು, ಸರಳು ಸರಳು ಅಂತ ಹೇಳೋದು ಕಾರಣ ಏನು ಕೇಳಿದ್ರೆ, ಬಹುಶಃ ಬರ್ಲಿಕ್ಕೆ ಮತ್ತೆ ಅವರನ್ನು ಒಬ್ಬರನ್ನ ಹುಡ್ಕಿಟ್ಕೊಂಡ್ಬಿಟ್ಟಿದ್ರು ನೀವು.
ಏ ಹಾಗಲ್ವೇ, ಮಾತಿಲ್ಲ ಒಂದು.
ಮತ್ತೆಂತದ್ದು? ಹಾ ಹಾ
ಮಗ ಸತ್ರೆ 6 ತಿಂಗಳು
ಹಾ
ಅಲ್ಲ, ಅಪ್ಪ ಸತ್ರೆ 6 ತಿಂಗಳು.
ಹಾ ಅಪ್ಸತ್ರೆ ಹಾ
ನೀ ಹೋಗುವ ಕಾಲಕ್ಕೆ ತಲೆ ಹಾಳಾಯ್ತಲ್ಲ. ಗಂಡು ಸತ್ರೆ, ಗಂಡು ಸತ್ರೆ ಹಾ
ಗಂಡ ಸತ್ರೆ 2 ತಿಂಗಳು.
ಹಾಗೆ
ಹಾ ಏನು ಹೆಂಡತಿ ಸತ್ರೆ
ಬೇಡ. ಹೆಂಡತಿ ಸತ್ರೆ ಮತ್ತೊಂದು ಹೆಂಡತಿ ಬರುವವರೆಗೆ ಅಷ್ಟೇ ದುಃಖ.
ಹೊಟ್ಟೆಯ ಅದೆಲ್ಲ ಗೊತ್ತುಂಟು ನನಗೆ.
ಹಾ
ಅದೆಲ್ಲ ಬೇಡ, ನಿಮ್ಮ ಆಭರಣಗಳನ್ನೆಲ್ಲ ಇದ್ದ
ಸ್ವಲ್ಪ ಮೆಲ್ಲ ಕೊಡೆ, ಹಾಳಾದ ನಮ್ಮನೇಲಿ ಹಾಳಾಗ್ತದೆ, ನಿನಗೇನು?
ಒಂದೆರಡಲ್ಲ ಎಲ್ಲ ಈ ಅಯ್ಯೋ ನಮ್ಮನೆ ಆಗ್ತದೆ. ಏ ದೇವ್ರೆ, ಎಲ್ಲ ಬಿಚ್ಚಿಡ್ತೇನೆ.
ವಾ ಕರಿಮಣಿ ಕೊಡು.
ಕರಿಮಣಿ ಕೊಡುದಿಲ್ಲ, ಕರಿಮಣಿ ಒಂದು ಇಟ್ಕೊಂಡೇ ಹೋಗ್ತೇನೆ ನಾನು.
ಹಾ ಅದನ್ನ ಬಂಗಾರ ಹೆಚ್ಚುಂಟು ನನ್ನ.
ಬಂಗಾರ ಹೆಚ್ಚು ಬಂಗಾರ ಎಂತ ಉಂಟು ಕರಿಮಣಿ? ಈ ಗಂಡ ಮನೆ ಕೊಟ್ಟಿದ್ದು ಒಂದೇ ಕರಿಮಣಿ ಕರ್ಮ. ಅದಲ್ಲ, ನಾನು ಹೀಗೆ ಇದಾಭರಣೆಯಾಗಿ ಈ ಸೀರೆ ಬೇರೆ ಬಿಚ್ಚಿಡ್ತೇನೆ.
ಹಾ ಹಾ ನೀ ಸೀರೆ ಉಟ್ರು ಒಂದೇ, ಬಿಚ್ಚರು ಒಂದೇ.
ಎಲ್ಲ ಬಿಚ್ಚಿರು ಒಂದೇ, ನಿಮಗೆ ಎಲ್ಲ ಒಂದೇ ಆಗಿರ್ಬೋದು, ಆಗ ನಂಗೆ ಮರ್ಯಾದೆ ಉಂಟು.
ಅದು ಹೆಣ್ಣಾದವರಿಗೆ ಮಾತ್ರ ಮರ್ಯಾದೆ.
ಎಣ್ಣೆ ನಾನು ಮತ್ತೆಂತದ್ದು ಎರಡು ಹೆಣ್ಮಕ್ಳು ಮಕ್ಕಳು ಹೇಳಿಲ್ವ ನಾನು? ಮಲಿನ ವಸನವನ್ನು ಉಟ್ಟುಕೊಂಡು ಕರಿಮಣಿ ಹಾಕೊಂಡು ಬೀದಿ ತಿರುಗಾಡ್ತೇನೆ. ಆದ್ರೆ ಯಾಕೆ ತಿರುಗಾಡುವುದು?
ಅದು ಯಾಕೆ ತಿರುಗಾಡುದು? ಮತ್ತೆ ಮನೆಗಾರು ಕರೆಯುವುದಿಲ್ಲ ನಿನ್ನನ್ನು.
ಕರೆಯುವುದಲ್ಲ, ಹಾಗಲ್ಲ.
ಮತ್ತೆ
ಯಾರಾದ್ರೂ ಕೇಳ್ತಾರೆ, ಯಾರಮ್ಮ ನೀನು? ಮುಖ ಲಕ್ಷಣ ನೋಡಿದ್ರೆ ಒಳ್ಳೆ ಮನೆತನದ ಒಳ್ಳೆ ಸತ್ಕುಲ ಪ್ರಸೂತಿಯ ಹಾಗೆ ಕಾಣುತ್ತೀಯ, ಆದ್ರೆ ನಿನ್ನ ಸ್ಥಿತಿ ಹೀಗಾಗಿದೆ, ನೋಡಿದ್ರೆ ಮದುವೆ ಆದ ಹೆಂಗಸನ ಹಾಗೆ ಕಾಣ್ತೀಯ, ಏನ್ ನಿನ್ನ ಗಂಡ ಇಲ್ವಾ?
ಹಾ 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 ನಿನ್ನನ್ನು ಯಾರು ಕೇಳ್ತಾರೆ? ಯಾರಮ್ಮ?
ಹಾ ಹೌದು, ಯಾರಮ್ಮ
ಯಾರವ ತಲೆ ಹಾಳ್ಯಾದವ ನಿನಗೆ ಅಮ್ಮ ಹೇಳುವ?
ಅಂದ್ರೆ
ಯಾರು ರಕ್ಕಸಿ ನೀನು ಕೇಳಬೇಕು.
ಯಾಕಮ್ಮ ನೋಡಿ, ಮಗನ ಸಾವಿಗೆ ಪರಿಹಾರ ಅಲ್ಲ, ಸರಿಯಾದಂತಹ ಶಾಸ್ತಿ ಮಾಡಬೇಕು ಅಂತ ಹೊರಟವಳು ನಾನು ಅಮ್ಮನೇ, ನೀವು ಅಪ್ಪ ಆಗ್ಲಿಲ್ಲ ಅಷ್ಟೇ. ಅವರಲ್ಲಿ ಹೇಳ್ತೇನೆ ಆವಾಗ, ನಾನು ಮದುವೆ ಆಗಿದೆ ನನಗೆ, ನನ್ನ ಗಂಡ ಒಂದು ಊರಿನ ಅರಸವ, ಆದ್ರೆ ಅವ ಗಂಡಲ್ಲ, ಅವ ಆದ್ರೆ ಗಂಡಲ್ಲ ಅಷ್ಟೇಯ, ಅವನು ಶೆಂಡ ನಜ ಬಂಡ.
ಹೇಳು ಹೇಳು. ಹಾ,
ನಾನು ಒಂದಿಷ್ಟು ಪಿತ್ತ ಇಲ್ಲದೆ ಹೋದ ಈ ಮಹಿಷ್ಮತಿ ಅಧಿಕಾರಿ ಹೆಂಡತಿಂದ ಟಾಮ್ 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 ಮಾಡ್ತಾನೆ, ಹೋಗ್ತಾನೆ, ಹೇಳ್ತಾನೆ.
ಅಷ್ಟು ಹೇಳು ನೀನು.
ಎಂತ ಅಷ್ಟು ಹೇಳು?
ಕೇಳಿದವ್ರು ಕಲ್ಲು ಹೊಡೆದು ಸಾಯಿಸ್ತಾರೆ ನೀನು.
ಯಾರಿಗೆ? ನಿಮ್ಗೆ?
ಎಲ್ಲರಿಗೂ ಗೊತ್ತಾಗಿದೆ ನೀ ಎಂತವನು ಅಂತ.
ಎಲ್ಲರಿಗೂ ಗೊತ್ತಾಗುದಿಲ್ಲ.
ಹಾ, ಹೋಗ ಹೋಗ.
ಹೊರಡ್ತಾನೆ, ಈಗಲೇ ಹೊರಟ, ಈಗಲೇ ಹೊರಟ.
ಅಂತೂ ಹೋದ್ಲು. ಒಂದು ಸತ್ಯವಾದ ಮಾತು ನೋಡಿ, ಅನುಭವದ ಮಾತು. ಜೀವನದಲ್ಲಿ ಯಾರೂ ಹೆಂಡತಿಗೆ ಸಲುಗೆ ಕೊಡಬೇಡಿ, ಸಾಕಷ್ಟು ಪ್ರೀತಿ ತೋರಿಸಿ, ಅವಳಲ್ಲಿ ವಿಶ್ವಾಸ ಬೆಳೆಸಿ. ಎಲ್ಲಿಯಾದರೂ ಸಲುಗೆ ಕೊಟ್ರ ನಮ್ಮ ತಲೆ ಮೇಲೆ ಕೂತ್ಕೊಳ್ತಾಳೆ. ನನ್ನಂತೆ ನೀವೊಂದು ಆಗಬೇಡಿ. ಹೌದು.